ವಚನಗಳು ಬಸವಣ್ಣ ಮತ್ತು ಅಲ್ಲಮ ಪ್ರಭುದು ವಚನಗಳು ಮುಗ್ದಿದೆ. ನೆಕ್ಸ್ಟು ಅಕ್ಕಮಹಾದೇವಿದಿದೆ. ಬಸವಣ್ಣ ಯಾವ್ದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಎಂಥವರ ಸಹವಾಸವನ್ನ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ಅಲ್ಲಮ ಪ್ರಭು ಗುರು ಅಂದ್ರೆ ಹೇಗಿರಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. akkamahadevi ಮನುಷ್ಯ ಅನ್ನೋನು ಹೇಗಿರಬೇಕು ಅಥವಾ ತನ್ನ ಸುತ್ತಮುತ್ತಲೇ ಇರ್ತಕ್ಕಂಥವ್ರ ಜೊತೆ ಹೇಗೆ ವರ್ತಿಸ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಸೊ ಹಾಗೆ ಬಂದಿರತಕ್ಕಂಥ ಎರಡು ವಚನಗಳು. ಸೊ ಫಸ್ಟ್ ವಚನ ಓದ್ತೀನಿ, ಅದಾದ್ಮೇಲೆ ಅರ್ಥವನ್ನು ಹೇಳ್ತಾ ಹೋಗ್ತೀನಿ. ತನು ಕರಗದವರಲ್ಲಿ ಮಜ್ಜನವನ್ನು ಒಲ್ಲೆನಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನ್ನು ಒಲ್ಲೆನಯ್ಯ ನೀನು, ಹದುಳಿಗರು ಅಲ್ಲದವರಲ್ಲಿ ಗಂಧಾಕ್ಷತೆಯನ್ನು ಒಲ್ಲೆನಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯನ್ನು ಒಲ್ಲೆನಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನ್ನು ಒಲ್ಲೆನಯ್ಯ ನೀನು, ಪರಿಣಾಮಿಗಳು ಅಲ್ಲದವರಲ್ಲಿ ನೈವೇದ್ಯವನ್ನು ಒಲ್ಲೆನಯ್ಯ ನೀನು, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನ್ನು ಒಲ್ಲೆನಯ್ಯ ನೀನು, ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲಯ್ಯ ನೀನು, ಎನ್ನಲ್ಲಿ ಏನುಂಟೆಂದು ಕರಸ್ಥಲವನ್ನು ಇಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನಯ್ಯ. What is ತನು? ತನು ಅಂದ್ರೆ ಏನು? ಓಕೆ ಓಕೆ ತನು ಅಂತ ಹೇಳಿದ್ರೆ ದೇಹ. ಈಗ ಒಂದು ಉದಾ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಏನ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ನೀವು ಹೋದಾಗ ಕಾಯಿ ಹೊಡಿ ಅಂತ ಹೇಳಿ ಒಂದು ಮಾತಿದೆ. ಆ ತನು ಅಂತ ಹೇಳಿದ್ರೆ ದೇಹ. ಈಗ ನಾವು ದೇವಸ್ಥಾನದಲ್ಲಿ ಹೋಗಿ ಕಾಯಿ ಹೊಡಿ ಅಂತ ಹೇಳಿದ ತಕ್ಷಣ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ತೆಂಗಿನಕಾಯಿ ಹೊಡಿತೀವಿ. ಸೊ ಅದು ತೆಂಗಿನಕಾಯಿ ಅರ್ಥ ಅಲ್ಲ, ಅದು ಅಲ್ಲಿ ಕಾಯ ಅನ್ನೋದು ಹೋಗ್ಬಿಟ್ಟು ಕಾಯಿ ಆಗಿದೆ. ಕಾಯ ಅಂತ ಹೇಳಿದ್ರೆ ದೇಹ. ದೇಹದಲ್ಲಿರ್ತಕ್ಕಂತಹ ದುರ್ಯೋಚನೆಗಳು ಅಥವಾ ದುರಾಲೋಚನೆಗಳು ಅಂತ ನಾವೇನ್ ಕರ್ಕೊಂಡಿರ್ತೀವಲ್ವಾ, ಅದನ್ನ ಅಲ್ಲಿ ಬಿಟ್ಟು ಬನ್ನಿ ಅನ್ನೋ ಅರ್ಥದಲ್ಲಿ ನಾವು ಕಾಯ ಹೊಡಿ ಅಂತ ಹೇಳ್ತಾರೆ. ಆದ್ರೆ ನಾವೇನ್ ಮಾಡ್ಕೊಂಡಿದೀವಿ, ಕಾಯಿ ಅಂದ ತಕ್ಷಣ ಅದನ್ನ ತೆಂಗಿನಕಾಯಿ ಅನ್ಕೊಂಡ್ಬಿಟ್ಟು ನಾವು ಐನೂರ ಒಂದ ಸಾವಿರ ಅಂತ ಹೊಡೆದ್ಬಿಟ್ಟು ಬಂದ್ಬಿಡ್ತೀವಿ. ಅರ್ಥ ಆಗ್ತಿದ್ಯಾ? ಇದು ಒಂದರ್ಥ. ಇನ್ನೊಂದು, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅಂತ ಒಂದು ಗಾದೆ ಮಾತಿದೆ. ಸೊ ಈ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅಂತ ಹೇಳಿದ್ರೆ ನಾನು ಮೇಲರ್ಥವನ್ನ ಮಾತ್ರ ತಗೊಳ್ತೀನಿ, ಒಳಾರ್ಥ ನಾನು ಹೋಗೋದಿಲ್ಲ. ಮೇಲರ್ಥದಲ್ಲಿ ಏನ್ ಕಾಣತ್ತೆ ಅಂತ ಹೇಳಿದ್ರೆ ಶಿವಪೂಜೆಗೂ ಕರಡಿಗೂ ಏನ್ ಸಂಬಂಧ? ಶಿವಪೂಜೆಗೆ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಧೂಪ ಹಾಕೋದು. ಧೂಪ ಅಂದ್ರೆ ಸಾಂಬ್ರಾಣಿಯನ್ನ ಹಾಕ್ತಿವಲ್ಲ, ಆ ಸಾಂಬ್ರಾಣಿಯನ್ನ ಹಾಕಬೇಕು. ಸೊ ಸಾಂಬ್ರಾಣಿಯನ್ನ ಹಾಕೋದಕ್ಕೆ ನಾವೇನ್ ತ ತಗೊಳ್ತೀವಿ ಅಂತ ಹೇಳಿದ್ರೆ ಕರಟ ಅನ್ನೋ ಒಂದು ಪದಾರ್ಥವನ್ನು ತಗೊಳ್ತೀವಿ. ಕರಟ ಅಂತ ಹೇಳಿದ್ರೆ ತೆಂಗಿನ ಚಿಪ್ಪು. ಅರ್ಥ ಆಗ್ತಿದ್ಯಾ? ಆ ತೆಂಗಿನ ಚಿಪ್ಪನ್ನ ಹಾಕಿ ಅಂದ್ರೆ ಕೆಂಡ ಮಾಡಿ ಕೆಂಡವನ್ನ ಅಲ್ಲಿ ಇಟ್ಟು ಅದ್ರ ಮೇಲೆ ಏನಾಗ್ತೀವಿ, ಧೂಪವನ್ನು ಹಾಕ್ತೀವಿ. ಧೂಪ ಹಾಕಿದ ಮೇಲೆ ಇಡೀ ಮನೆಯೆಲ್ಲ ಸುಗಂಧ, ಫ್ರೇಗ್ರೆನ್ಸ್ ಎಲ್ಲ ಕಡೆ ಹಪ್ಕೊಳ್ತಾ ಹೋಗುತ್ತೆ. ಅಂದ್ರೆ ಶಿವಪೂಜೆಗೆ ಬೇಕಾಗಿರೋದು ಚಿಪ್ಪೇ ಹೊರತು ಕರಡಿ ಅಲ್ಲ. ಅದ್ರ ಒಳಾರ್ಥ ಬೇರೆ, ನಾನು ಮೇಲರ್ಥ ಮಾತ್ರ ಮಾತಾಡ್ತಾ ಹೋಗ್ತಿದ್ದೀನಿ. ಅರ್ಥ ಆಗ್ತಿದ್ಯಾ? ಇಲ್ಲೂ ಕೂಡ ನಮ್ಮ ಯೋಚನೆ ಏನಾಗಿದೆ ಅಥವಾ ನಾವು ಬಳಸ್ತಾ ಇರ್ತಕ್ಕಂಥ ಪದ ಏನಾಗಿದೆ, ಬದಲಾವಣೆಯನ್ನ ಕಂಡ್ಕೊಳ್ತಾ ಬರ್ತಿದೆ. ಕಾಯ ಅನ್ನೋದು ಹೋಗಿ ಕಾಯಿ ಆಯ್ತು, ಇಲ್ಲಿ ಕರಟ ಅನ್ನೋದು ಹೋಗಿ ಕರಡಿ ಆಯ್ತು. ಹಂಗೆ ಇಲ್ಲಿ ತನು ಕರಗದವರಲ್ಲಿ ಮಜ್ಜನವನ್ನು ಒಲ್ಲೆನಯ್ಯ ನೀನು ಅಂತ ಹೇಳಿದ್ರೆ ದೇಹದ ಮೂಲಕವಾಗಿ ಮಾಡ್ತಕ್ಕಂಥ ಕೆಲಸ ಮಾಡದ ಮೇಲೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಮಜ್ಜನವನ್ನ ಮಾಡ್ಕೋಬೇಕು. ಮಜ್ಜನ ಅಂತ ಹೇಳಿದ್ರೆ ಸ್ನಾನ.
ನಮ್ಮ ದೇಹದಿಂದ ಉಂಟಾಗಿರ್ತಕ್ಕಂತಹ, ಅಂದ್ರೆ ಬ್ಯಾಡ್ ಆಗಿರ್ತಕ್ಕಂಥ ಯಾವುದು ಸ್ವೆಟ್ ಆಗ್ತೀವಲ್ಲ, ಆ ಸ್ವೆಟ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಕೆಲಸವನ್ನ ಮಾಡಬೇಕು ಅಥವಾ ಕಾಯಕವನ್ನ ಮಾಡಬೇಕು. ಆ ಕಾಯಕ ಆದ್ಮೇಲೆ ನಾವು ಸ್ನಾನ ಮಾಡಬೇಕೇ ಹೊರತು ಆ ಸ್ನಾನವನ್ನ ಮಾಡೋ ಅವಶ್ಯಕತೆ ಯಾವಾಗಿದೆ ಅಂತ ಹೇಳಿದ್ರೆ ಕಾಯಕವನ್ನ ಮಾಡಿದಾಗ. ಕಾಯಕವನ್ನೇ ಮಾಡಲಿಲ್ಲ ಅಂತ ಹೇಳಿದ್ರೆ ಮಜ್ಜನ ಯಾಕೆ ಬೇಕು? ಮಜ್ಜನವನ್ನು ನಾನು ಮಾಡೋದಿಲ್ಲ, ಆದ್ರೂ ಕೂಡ ನೀನು ಯಾಕೆ ನನ್ನ ಹತ್ರ ಬರ್ತಾ ಇದೆಯಾ ಅನ್ನೋದನ್ನ ಮೊದಲನೇ ಲೈನಲ್ಲಿ ಕೇಳ್ತೀಯ. ಎರಡನೇ ಲೈನ್, ಮನ ಕರಗದವರಲ್ಲಿ ಪುಷ್ಪವನ್ನು ಒಲ್ಲೆನಯ್ಯ ನೀನು. ಮನ ಅಂತ ಹೇಳಿದ್ರೆ ನಮ್ಮ ಮನಸ್ಸು, ಪುಷ್ಪ ಅಂತ ಹೇಳಿದ್ರೆ ಹೂವು. ಮನಸ್ಸು ಪ್ಲಸ್ ಪುಷ್ಪ ಎರಡನ್ನ ಯಾಕೆ ಹೋಲಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹೂವನ್ನು ಕೂಡ ಎಷ್ಟು ಮೃದುವಾಗಿರುತ್ತೋ ಮನಸ್ಸು ಕೂಡ ಅಷ್ಟೇ ಮೃದುವಾಗಿರುತ್ತೆ. ಸೊ ಇಂದ ಮೃದು ಅಂತ ಹೇಳಿದ್ರೆ ಎಲ್ಲರ ಬಗ್ಗೆಯೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಒಳ್ಳೆಯ ಭಾವನೆಗಳನ್ನು ಹೊಂದಿರತಕ್ಕಂಥವ್ರು, ಅಂತಹ ಮನಸ್ಸಿರ್ತಕ್ಕಂಥವ್ರಿದ್ದಾಗ ಪುಷ್ಪ ಅನ್ನೋದು ಬೇಕಾಗಿಲ್ಲ. ಅಂಥವ್ರಿಲ್ಲ ಅಂತ ಹೇಳಿದ್ರೆ ಪುಷ್ಪವನ್ನು ಕೊಡೋದಿಲ್ಲ. ಆದರೂ ಕೂಡ ಪುಷ್ಪ ಬೇಡ ಅಂತ ಹೇಳಿದ್ಮೇಲೆ ಅಥವಾ ನಾನು ಪುಷ್ಪವನ್ನು ಕೊಡಲ್ಲ ಅಂತ ಹೇಳಿದ್ಮೇಲೆ ಯಾಕೆ ನೀನು ನನಗೆ ಒಲಿತಾ ಇದೆಯಾ ಅನ್ನೋದು ಎರಡನೇ ಲೈನಲ್ಲಿ ಹೇಳ್ತಾ ಇದ್ದಾರೆ. ಹದುಳಿಗರು ಅಲ್ಲದವರಲ್ಲಿ ಗಂಧಾಕ್ಷತೆಯನ್ನು ಒಲ್ಲೆನೆಯ ನೀನು. ಹದುಳಿಗ ಅಂತ ಹೇಳಿದ್ರೆ ಸಂತೋಷದಿಂದ ಇರೋದು ಅಥವಾ ಬೇರೆಯವ್ರಿಗೂ ಒಳ್ಳೇದನ್ನ ಬಯಸುವಂಥವನು. ಸೊ ಅಂಥವ್ರಿಂದ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಗಂಧಾಕ್ಷತೆಯನ್ನ ಪಡ್ಕೊಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ಗಂಧಾಕ್ಷತೆಯನ್ನು ಪಡ್ಕೊಳ್ಳೋದಿಲ್ಲ. ಗಂಧಾಕ್ಷತೆ ಅಂತ ಹೇಳಿದ್ರೆ ಅಕ್ಕಿ ಕಾಳಿಗೆ ಗಂಧವನ್ನ ಸೇರಿಸಿ ಮಿಕ್ಸ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ಶುಭ ಸಮಾರಂಭಗಳಿಗೆ ಬಳಸ್ತಾ ಇರ್ತಕ್ಕಂಥ ಅಕ್ಷತೆಯನ್ನ ನಾವೇನ್ ಮಾಡ್ತೀವಿ, ಅಂಥ ಮನಸ್ಥಿತಿಯನ್ನ ಹೊಂದಿರತಕ್ಕಂಥವನಿಂದ ಪಡ್ಕೊಳ್ತೀನೇ ಹೊರತು ಅಂಥವ್ರಿಲ್ಲ ಅಂತ ಹೇಳಿದ್ರೆ ಅದನ್ನ ನಾನು ಪಡ್ಕೊಳ್ಳೋದಿಲ್ಲ. ಅರಿವು ಕಣ್ತೆರೆಯದವರಲ್ಲಿ ಆರತಿಯನ್ನು ಒಲ್ಲೆನೆಯ ನೀನು. ಆರತಿ ಅಂತ ಹೇಳಿದ್ರೆ ಇಲ್ಲಿ ದೀಪ, ಇಲ್ಲಾಂದ್ರೆ ಜ್ಯೋತಿ. ಜ್ಯೋತಿ ಅಂತ ಹೇಳಿದ್ರೆ ಬೆಳಕು. ಸೊ ಬೆಳಕು ಅಂತ ಹೇಳಿದ್ರೆ ಜ್ಞಾನ. ಆ ಜ್ಞಾನವನ್ನ ಎಲ್ಲಿಂದ ನಾವು ಪಡ್ಕೊಳ್ತೀವಿ ಅಂತ ಹೇಳಿದ್ರೆ ಅರಿವಿನ ಮೂಲಕವಾಗಿ ಪಡ್ಕೊಳ್ತೀವಿ. ಆ ಜ್ಞಾನ ಬರಬೇಕು ಅಂತ ಹೇಳಿದ್ರೆ ನಾವು ತಿಳುವಳಿಕೆಯನ್ನ ಪಡ್ಕೋಬೇಕು, ಅರಿವನ್ನ ಪಡ್ಕೋಬೇಕು. ಅರಿವನ್ನ ಪಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಜ್ಞಾನ ಅನ್ನೋದು ನಮಗೆ ಬರೋದಿಲ್ಲ. ಸೊ ಅಂಥ ಜ್ಞಾನ ಬೇಕು ಅಂತ ಹೇಳಿದ್ರೆ ನಾವೇನ್ ಮಾಡಬೇಕು, ತಿಳುವಳಿಕೆಯನ್ನ ಪಡ್ಕೋಬೇಕು. ಆ ತಿಳುವಳಿಕೆ ಎಲ್ಲಿಂದ ಬರ್ಬೋದು? ಯಾವುದೋ ಒಂದು ವ್ಯಕ್ತಿಯಿಂದ ಬರ್ಬೋದು, ಯಾವುದೋ ಒಂದು ಪುಸ್ತಕದಿಂದ ಬರ್ಬೋದು, ಯಾವುದೋ ಒಂದು ಮೂವಿಯಿಂದ ಬರ್ಬೋದು, ಅಥವಾ ಬೇರೆ ಇನ್ಯಾವುದರಿಂದನಾದ್ರೂ ಕೂಡ ಏನೋ ಆ ಅರಿವು ಅನ್ನೋದು ಬರ್ತಾ ಹೋಗುತ್ತೆ. ಅರಿವನ್ನ ಪಡ್ಕೊಂಡ್ರೆ ನಮಗೆ ಜ್ಞಾನ ಅನ್ನೋದು ಸಿದ್ಧಿಸತ್ತೆ. ಅಂತಹ ಆರತಿಯನ್ನ ಯಾರು ಅಂದ್ರೆ ಈ ತಿಳುವಳಿಕೆಯನ್ನ ಹೊಂದದೇ ಇರತಕ್ಕಂಥ ವ್ಯಕ್ತಿಗಳು ಏನಾದರೂ ಆರತಿಯನ್ನ ಕೊಡ್ತೀನಿ ಅಂತ ಹೇಳಿದ್ರೆ ನನಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಭಾವಶುದ್ಧವಿಲ್ಲದವರಲ್ಲಿ ಧೂಪವನ್ನು ಒಲ್ಲೆನೆಯ ನೀನು. ಭಾವ ಅಂತ ಹೇಳಿದ್ರೆ ಮನಸ್ಸು ಅಥವಾ ನಮ್ಮ ಅಂತಸ್ತು ಅಥವಾ ನಮ್ಮ ಅಸ್ತಿತ್ವ. ಆ ಅಸ್ತಿತ್ವ ಉಳಿಬೇಕು ಅಂತ ಹೇಳಿದ್ರೆ ನಾವೇನ್ ಕೊಡಬೇಕು? ಗಂಧ, ಅದು ಧೂಪವನ್ನು ಕೊಡಬೇಕು. ಧೂಪ ಮನೆಯಲ್ಲಿ ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ಮನೆಯಲ್ಲಿರ್ತಕ್ಕಂಥ ನೆಗೆಟಿವಿಟಿ ಇದೆಯಲ್ಲ, ಆ ನೆಗೆಟಿವಿಟಿ ಹೋಗಬೇಕು ಅಂತ ಹೇಳಿ ಪಾಸಿಟಿವಿಟಿ ಬರಬೇಕು ಅಂತ ಹೇಳಿದ್ರೆ ಆ ಧೂಪವನ್ನು ಹಾಕ್ತೀವಿ. ಮನೆಯ ಎಲ್ಲ ಭಾಗಗಳಿಗೂ ಹೋಗ್ಬಿಟ್ಟು ಆ ಧೂಪವನ್ನು ಹಿಂಗೆ ಹಿಂಗೆ ಮಾಡ್ಕೊ ಬರ್ತೀವಲ್ವಾ, ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ನೆಗೆಟಿವಿಟಿ ಹೊರಗಡೆ ಹೋಗಿ ಪಾಸಿಟಿವಿಟಿ ಅನ್ನೋದು ಬೆಳಿಬೇಕು. ಮತ್ತು ಸಂಬಂಧಗಳಲ್ಲಿ ಬೆಲೆಯನ್ನು ತರಬೇಕು ಅಂತ ಹೇಳಿದ್ರೆ ಈ ದೀಪ ಧೂಪವನ್ನು ಹಾಕಬೇಕು. ಸೊ ಹಾಗೆ ಮನಸ್ಸು ಶುದ್ಧವಾಗಿದ್ದಾಗ ಏನು ಮಾಡ್ತೀನಿ, ನಾನು ಇಂಥ ಧೂಪವನ್ನು ಪಡ್ಕೊಳ್ತೀನಿ. ಮನಸ್ಸು ಶುದ್ಧವಾಗಿಲ್ಲ ಅಂತ ಹೇಳಿದ್ರೆ ಇಂಥ ಧೂಪ ನನಗೆ ಬೇಕಾಗಿಲ್ಲ. ಅಂದರೆ ಇವ್ಯಾವು ಇಲ್ಲ ಅಂತ ಹೇಳಿದ್ರು ಕೂಡ ನೀನು ನನಗೆ ಹೇಗೆ ಒಲಿತ್ಯಾ ಅನ್ನೋದನ್ನ ಮತ್ತೆ ಮತ್ತೆ ಕೇಳ್ತಾ ಹೋಗ್ತೀಯ. ಪರಿಣಾಮಿಗಳು ಅಲ್ಲದವರಲ್ಲಿ ನೈವೇದ್ಯವನ್ನು ಒಲ್ಲೆನಯ್ಯ ನೀನು. ನೈವೇದ್ಯ ಅಂದರೆ ಇನ್ the sense ಭೋಜನ ಅಥವಾ ಭೋಜನ ಬೇಡ, ಕೆಲವೊಂದು ಪದಾರ್ಥಗಳನ್ನು ಎಡೆ ಇಡ್ತೀವಿ ಅಂತ ಹೇಳ್ತೀವಲ್ವಾ, ಆ ಎಡೆ ಇಡ್ತಕ್ಕಂಥ ಪದಾರ್ಥಗಳನ್ನು ಕೂಡ ಎಂಥವರಿಂದ ನಾನು ಪಡ್ಕೊಳ್ತೀನಿ ಅಂತ ಹೇಳಿದ್ರೆ ಒಳ್ಳೆಯ ಮನಸ್ಸನ್ನು ಹೊಂದಿರತಕ್ಕಂಥವರಿಂದ ಪಡ್ಕೊಳ್ತೀನಿ. ಅಂತ ಒಳ್ಳೆಯ ಮನಸ್ಸಿಲ್ಲ ಅಂತ ಹೇಳಿದ್ರೆ ಅಂಥವರಿಂದ ಇಂತಹ ನೈವೇದ್ಯವನ್ನು ಕೂಡ ನಾನು ಪಡ್ಕೊಳ್ಳೋದಿಲ್ಲ. ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನ್ನು ಒಲ್ಲೆನಯ್ಯ ನೀನು. ತ್ರಿಕರಣ ಅಂತ ಹೇಳಿದ್ರೆ ತ್ರಿ ಅಂದರೆ ಮೂರು, ಕರಣ ಅಂತ ಹೇಳಿದ್ರೆ ಅಂಶಗಳು. ಸೊ ಮೂರು ಅಂಶಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ ಆ, ಕಾಯ, ವಾಚ, ಮನಸ್ಸ. ಕಾಯ ಅಂದರೆ ದೇಹ, ಮನ ವಾಚ ಅಂದರೆ ಮಾತು ಮತ್ತು ಮನಸ್ಸು. ಈ ಮೂರು ಯಾರಲ್ಲಿ ಶುದ್ಧವಾಗಿರುತ್ತೆ ಅವರಲ್ಲಿ ನಾನೇನು ಪಡ್ಕೊಳ್ತೀನಿ ಅಂತ ಹೇಳಿದ್ರೆ ತಾಂಬೂಲವನ್ನು ಪಡ್ಕೊಳ್ತೀನಿ. ತಾಂಬೂಲ ಅಂತ ಹೇಳಿದ್ರೆ ಎಲೆ ಅಡಿಕೆ ಸುಣ್ಣ, ಅಂದರೆ ಊಟ ಆದಮೇಲೆ ನಾವು ಹಾಕ್ಕೊಳ್ತೀವಲ್ಲ ಎಲೆ ಅಡಿಕೆ ಸುಣ್ಣ. ಹಾಗೆ ಆ ಮೂರು ಶುದ್ಧವಾಗಿದ್ದಾಗ ನಮಗೇನಾಗುತ್ತೆ, ನಮ್ಮ ಆಹಾರ ಡೈಜೆಸ್ಟ್ ಆಗುತ್ತೆ ಒಳಗಡೆ ಹೋಗಿರೋದು ಅದನ್ನು ತಿಂದ ಮೇಲೆ. ಸೊ ಹಾಗೆ ಈ ಮೂರು ತ್ರಿಕರಣ ಯಾವುದು, ಕಾಯ, ವಾಚ, ಮನಸ್ಸ, ಈ ಮೂರು ಶುದ್ಧವಾಗಿದ್ದಾಗ ನಾವು ಇನ್ನೊಬ್ಬ ವ್ಯಕ್ತಿಗೆ ಬೇಕಾಗಿರೋ ರೀತಿಯಲ್ಲಿ ನಾವು ವರ್ತಿಸ್ತಾ ಹೋಗ್ತೀವಿ ಅಥವಾ ನಾವು ಬೇರೆ ವ್ಯಕ್ತಿಗಳು ನಮ್ಮನ್ನು ಇಷ್ಟಪಡ್ತಾ ಹೋಗ್ತಾರೆ. ಹಾಗೆ ಅಷ್ಟು ಮೂರು ಶುದ್ಧವಾಗಿದ್ದಾಗ ತಾಂಬೂಲವನ್ನು ನಾವು ಪಡ್ಕೊಳ್ಬೋದು. ಆ ಮೂರು ಶುದ್ಧವಾಗಿಲ್ಲ ಅಂತ ಹೇಳಿದ್ರೆ ತಾಂಬೂಲ ಯಾಕೆ? ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲಯ್ಯ ನೀನು, ಎನ್ನಲ್ಲಿ ಏನುಂಟೆಂದು ಕರಸ್ಥಲವನ್ನು ಇಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನಯ್ಯ. ಅಂದ್ರೆ ಬೇರೆಯವ್ರ ಬಗ್ಗೆ ನಾವು ನೋಡಿದಾಗ ಅಥವಾ ಬೇರೆಯವ್ರ ಬಗ್ಗೆ ಕರುಣೆ ಅಥವಾ ವಾತ್ಸಲ್ಯ ಉಂಟಾಗಬೇಕು, ಅದು ನನ್ನಲ್ಲಿ ಉಂಟಾಗ್ತಾ ಇಲ್ಲ, ಆದ್ರೂ ಕೂಡ ನಿನ್ ನನ್ನಲ್ಲಿ ಹೆಂಗ್ ಬಂದು ಸೇರ್ಕೊಂಡೆ? ಕರಸ್ಥಲ ಅಂತ ಹೇಳಿದ್ರೆ ನಮ್ಮ ಕರ ಅಂದ್ರೆ ಕೈ, ಅದ್ರ ಮೇಲೆ ಇರ್ತಕ್ಕಂಥ ಹಸ್ತಕ್ಕೆ ನೀನ್ ಬಂದು ಹೆಂಗ್ ಸೇರ್ಕೊಂಡೆ ಹೇಳಪ್ಪ, ಇವ್ಯಾವು ಕೂಡ ನನ್ನ ಹತ್ರ ಇಲ್ಲ, ಆದ್ರೂ ಕೂಡ ನಿನ್ನ ಹತ್ರ ಬಂದು ಸೇರ್ಕೊಂಡಲ್ಲ, ಹೆಂಗ್ ಸೇರ್ಕೊಂಡೆ ಹೇಳು ಅಂತ ಹೇಳ್ಬಿಟ್ಟು ಮಲ್ಲಿ ಯಾರನ್ನ akkamahadevi ಚನ್ನಮಲ್ಲಿಕಾರ್ಜುನನ್ನ ಕೇಳ್ತಾ ಇರೋದು. ಅಂದ್ರೆ ಇಡೀ ಪ ವಚನದ ಅರ್ಥ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ ಮನುಷ್ಯ ಹೇಗಿರ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತಾ ಇದೆ. ಅಂದ್ರೆ ನಾವು ಏನೇನು ಮಾಡಬೇಕು ಅಥವಾ ಹೇಗೆ ಇರಬೇಕು ಅನ್ನೋದನ್ನ ವಚನ ಹೇಳ್ತದೆ. ಒಂದ್ ಕಡೆ ಮನಸ್ಸು ಶುದ್ಧವಾಗಿರ್ಬೇಕು, ಭಾವ ಶುದ್ಧ ಇರಬೇಕು, ತ್ರಿಕರಣ ಶುದ್ಧಗಳಿರ್ಬೇಕು. ಅಂದ್ರೆ ಮನಸ್ಸು ಟೋಟಲ್ ಏನು ಅಂತ ಹೇಳಿದ್ರೆ ಒಂದು ಮನಸ್ಸು ಶುದ್ಧವಾಗಿರ್ಬೇಕು. ಯಾರ ಬಗ್ಗೆ? ಎಲ್ಲರ ಬಗ್ಗೆಯೂ ಕೂಡ ಮನಸ್ಸು ಶುದ್ಧವಾಗಿರ್ಬೇಕು. ಶುದ್ಧವಾಗಿಲ್ಲ ಅಂತ ಹೇಳಿದ್ರೆ ನಾವು ಅಶುದ್ಧತೆಯನ್ನ ಕಾಪಾಡ್ಕೊಳ್ತೀವಿ ಅಥವಾ ಅಶುದ್ಧತೆ ಅಶುದ್ಧರಾಗ್ತೀವಿ. ಅಶುದ್ಧರಾದಾಗ ನಮ್ಮ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳು ಕೆಟ್ಟದಾದಾಗ ನಮ್ಮ ಹತ್ರಕ್ಕೆ ಬರಬೇಕಾಗಿರ್ತಕ್ಕಂಥ ಯಾವ ವಸ್ತುಗಳಾಗ್ಲಿ, ದೇವರಾಗ್ಲಿ ಅಥವಾ ಬೇರೆ ಇನ್ನೇನಾದ್ರಾಗ್ಲಿ ನಮ್ಮ ಹತ್ರಕ್ಕೆ ಬರೋದಿಲ್ಲ. ಸೊ ಆದ್ರಿಂದ ಎಲ್ಲವನ್ನೂ ಕೂಡ ಶುದ್ಧವಾಗಿಟ್ಕೋಬೇಕು ಅನ್ನೋದನ್ನ ಈ ವಚನದ ಮೂಲಕವಾಗಿ akkamahadevi ಏನ್ ಮಾಡ್ತಿದ್ದಾರೆ ಹೇಳ್ತಾ ಹೋಗ್ತಿದ್ದಾರೆ.